ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 42. ರೂಪ ಬೇರೆಯಾದರೂ ಒಳಗಿನ ಚೈತನ್ಯ ಒಂದೇ. ಶಿವಮೊಗ್ಗದ ಒಬ್ಬ ಹೆಣ್ಣು ಮಗಳು ಗುರುಪರಂಪರೆ ಸಾನ್ನಿಧ್ಯಗಳಲ್ಲಿರುವ ಮನೆತನದಿಂದ ಬಂದವರು. ಹಲವಾರು ಗುರುಗಳ ದರ್ಶನವಾದರೂ ವಯೋಮಾನ, ಜೀವನಾನುಭವದ ಕೊರತೆಗಳಿಂದ ಜೀವನದಲ್ಲಾವ ನೋವುಗಳನ್ನೂ ಕಾಣದುದರಿಂದ ಮನವಿನ್ನೂ ಪಕ್ವವಾಗಿರಲಿಲ್ಲ. ಸದ್ಗುರುವಿನ ಸ್ವರೂಪವರಿಯದೆ ಮುಗ್ಧ ಸ್ವಭಾವ, ಬೋಳೆತನದಿಂದ ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬುವ ಕಪಟವರಿಯದ ಮನದವರು. ಅವರ ಸಹೋದರಿಯ ಮನೆಗಿವರು ಹೋದಾಗ ಕರ್ಮ ಧರ್ಮ ಸಂಯೋಗವೆಂಬಂತೆ ಗುರುನಾಥರ ದರ್ಶನ ಪ್ರಾಪ್ತಿಯಾಯಿತು. ತನ್ನ ಹಾಡಿನ ಸೇವೆಯ ಮುಖಾಂತರ ಗುರುನಾಥರಿಗೆ ಪ್ರಿಯವಾದ ಅಕ್ಕ ಗುರುನಾಥರ ಬಳಿ ಕುಳಿತು ಹಾಡುತ್ತಿದ್ದರು. ತಂಗಿ ದೂರದಲ್ಲಿ ಕುಳಿತಿದ್ದಳು. ಗುರುನಾಥರಿಗದೇನು ಕರುಣೆ ಬಂತೋ ಅಥವಾ ಈ ಮುಗ್ಧೆ ಮುಂದಾವುದೋ ಸಂಕಟ ಸುಳಿಯಲ್ಲಿ ಸಿಕ್ಕಬಹುದೆಂದು ಅರಿತೋ ಏನೋ, ಅವರನ್ನು ತಮ್ಮ ಬಳಿಗೆ ಕರೆದು ಪ್ರೀತಿಯಿಂದ ಆಶೀರ್ವದಿಸಿದರು. ನಿನಗೇನು ಬೇಕಮ್ಮ, ಏನು ಹುಡುಕುತ್ತಿದ್ದೀಯಾ ಎಂದು ಅಂತಃಕರಣದಿಂದ ಪ್ರಶ್ನಿಸಿದರು. ಸದ್ಗುರುವನ್ನು ಗುರುಗಳೇ ಎಂದರಿವರು. ಕೂಡಲೇ ಗುರುನಾಥರು ನೀನು ಏನನ್ನು ನೋಡುತ್ತಿದ್ದೀ ಎಂದು ಪ್ರಶ್ನೆ ಕೇಳಿ ಆಶೀರ್ವದಿಸಿದರು. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು, ಮೌಢ್ಯ ಹರಿಯಬೇಕಲ್ಲ. ಆದರೂ ಗುರುನಾಥರ ಕರುಣೆ ಇವರ ಮೇಲಾಯ್ತು. ಅದಾಕೆಗೆ ಆಗ ತಿಳಿಯಲಿಲ್ಲ. ಮುಂದೆ ಆಗಬಹುದಾದ ಅನಾಹುತದಿಂದ ಬಹುಶಃ ಗುರುನಾಥರ ಕೃಪೆಯಿಂದ ಬಚಾವಾದರು. ಇಂದು ಆಯಚಿತವಾಗಿ ಗುರುನಾಥರ ಫೋಟೋ, ಪುಸ್ತಕಗಳು ಅವರ ಬಳಿ ಬಂದು ಧೈರ್ಯ, ಸ್ಥೈರ್ಯ, ಸಂತಸಗಳನ್ನೆಲ್ಲ ನೀಡಿವೆ. ಇಂದೂ ಆಕೆಯು ಗುರುನಾಥರ ಅನನ್ಯ ಭಕ್ತೆಯಾಗಿದ್ದಾರೆ. ಸದ್ಗುರುವನ್ನಲ್ಲವೇ ನೀನು ನೋಡುತ್ತಿರುವುದು ಎಂದು ಗುರುನಾಥರು ಒತ್ತಿ ಹೇಳಿದರೂ ನನಗಾಗ ತಿಳಿಯುವ ಸಾಮರ್ಥ್ಯವೇ ಇರಲಿಲ್ಲ. ಆದರೂ ಗುರುನಾಥರು ನನ್ನ ಮೇಲೆ ಕೃಪೆ ತೋರಿದ್ದಾರೆ, ಎಂತಹ ಕರುಣಾಳುಗಳು ಎಂದು ಮನದಲ್ಲೇ ನಮಿಸುತ್ತಾರೆ. ದರ್ಶನ ಮಾತ್ರವೇ, ಸ್ಮರಣ ಮಾತ್ರದಲ್ಲೇ ಭಕ್ತರನ್ನು ಉದ್ಧರಿಸುವ ಭಕ್ತೋದ್ಧಾರಕರಲ್ಲವೇ? ಗುರುನಾಥರನ್ನು ಕಾಣಲಾಗಲಿಲ್ಲವಲ್ಲ. ಭದ್ರಾವತಿಯ ತಾಯೊಬ್ಬರು ಗುರುನಾಥರ ಪ್ರಭಾವಕ್ಕೊಳಗಾಗಿ 2-3 ಬಾರಿ ಗುರುನಾಥರು ಬಂದಿದ್ದಾರೆಂದು ತಿಳಿದು ಆ ಸ್ಥಳಕ್ಕೆ ಹೋದರೂ ಗುರುನಾಥರ ದರ್ಶನವಾಗಿರಲಿಲ್ಲ. ಆ ತಾಯಿ ಯಾರ ಬಳಿಯೂ ತನ್ನ ದುಃಖವನ್ನು ತೋಡಿಕೊಳ್ಳದೆ ಮನದಲ್ಲೇ ಕೊರಗುತ್ತಿದ್ದರು. ಇಷ್ಟರಲ್ಲಿ ಅವರು ಬೆಂಗಳೂರಿಗೆ ಹೋಗಿ ನೆಲೆಸಿದರು. ದಿನ ವರ್ಷಗಳುರುಳಿದವು. ಗುರುನಾಥ ಲೀಲಾಮೃತವೆಂಬ ಪುಸ್ತಕವನ್ನು ತೆಗೆದುಕೊಂಡು ಹೋದ ನಾನು ಅವರ ಮಗನಿಗೆ ಕೊಟ್ಟೆ. ನನ್ನ ಕೆಲಸಕ್ಕೆ ನಾನೆತ್ತಲೋ ಹೋಗಿ ಬರುವಾಗ ಮಧ್ಯಾಹ್ನ ಒಂದಾಗಿತ್ತು. ಆ ತಾಯಿಯು ಮುಖದಲ್ಲುಕ್ಕಿದ ಸಂತಸ ಸಂಭ್ರಮ ಕಂಡು ನನಗೆ ಆಶ್ಚರ್ಯವಾಯಿತು. ಸ್ನಾನ ಮಾಡಿ ಬಂದವರು ದೇವರ ಪೂಜೆಗೆಂದು ಹೋಗಿ ಅಲ್ಲಿ ಗುರುನಾಥರ ಮುಖಪುಟವಿರುವ ಪುಸ್ತಕ ತೆಗೆದು ಓದುತ್ತಾ ತನ್ಮಯರಾಗಿ ಬಿಟ್ಟರು. ಮತ್ತೊಮ್ಮೆ ಗುರುನಾಥರ ದರ್ಶನವಾಗಲಿಲ್ಲವೆಂಬ ನೋವು ಅವರ ಮನದಲ್ಲಿ ಜಾಗೃತವಾಯಿತು. ನನ್ನ ಬಳಿ ಮಾತನಾಡಿ ಎಲ್ಲ ತೋಡಿಕೊಂಡರು. ಚಿಂತಿಸಬೇಡಿ ಅಮ್ಮ, ಗುರುನಾಥರು ಎಲ್ಲೂ ಹೋಗಿಲ್ಲ, ಎಲ್ಲೆಡೆ ಇದ್ದಾರೆ. ಪುಸ್ತಕದ ರೂಪದಲ್ಲಿ ನಿಮಗೆ ಸಂತಸ ನೀಡಿದ್ದಾರೆ. ಅವರು ಮನ ಮಾಡಿದರೆ ಏನೂ ಸಾಧ್ಯ ಎಂದು ನನಗೆ ತಿಳಿದುದನ್ನು ಹೇಳಿದೆ. ಅದೇ ಸಮಯಕ್ಕೆ ಲೀಲಾಮೃತ ಪುಸ್ತಕ ತೆಗೆದುಕೊಂಡು ಹೋಗಲು ಅನಂತಣ್ಣ ಆ ಮನೆಗೆ ಬಂದರು. ಅವರದು ಊಟವಾಗಿರಲಿಲ್ಲ. ಶಂಕರ ಮಠದಲ್ಲಿ ನಾಳಿನ ಯಾವುದೋ ಕಾರ್ಯಕ್ರಮದ ಉಸ್ತುವಾರಿಯಲ್ಲಿದ್ದವರು. ಅಲ್ಲಿ ಹತ್ತಾರು ಜನ ಊಟ ಮಾಡಿರೆಂದು ಹೇಳಿದರು. ಕೇಳದೆ ಮನೆಗೆ ಹೋಗಿ ಊಟ ಮಾಡುವೆನೆಂದು ಹೇಳಿ ಹೊರಟು ಬಂದಿದ್ದರು. ನನ್ನಿಂದ ಪುಸ್ತಕ ಪಡೆದು ಹೊರಡಲನುವಾದಾಗ ಮನೆಯವರು ಬಿಡಲೊಪ್ಪರು. ಕೊನೆಗೆ ಪೂರ್ವಪರಗಳ ವಿಚಾರ ಮಾಡಿದಾಗ ಗುರುಬಂಧುಗಳೆಂಬುದು ಅರಿವಾಯಿತು. ಬಲವಂತವಾಗಿ ಊಟಕ್ಕೆಬ್ಬಿಸಿ ಭಕ್ತಿ ಭಾವದಿಂದ ಆ ತಾಯಿ ಉಣಬಡಿಸಿದರು. ಶ್ರೀ ಸದ್ಗುರುನಾಥರೇ ಅವರ ಮನೆಗೆ ಬಂದಷ್ಟು ಸಂತಸ ಆ ತಾಯಿಗಾಗಿತ್ತು. ಅನಂತಣ್ಣನವರನ್ನು ಕಂಡಾಗ ಸದ್ಗುರುನಾಥರನ್ನು ಕಂಡಷ್ಟು ಸಂತಸಪಟ್ಟು ಮನೆ ಮಂದಿಯನ್ನೆಲ್ಲ ನಮಸ್ಕರಿಸಲು ತಿಳಿಸಿ ಸಂಭ್ರಮಿಸಿದರು. ಯದ್ಭಾವಂ ತದ್ಭವತಿ ಅಂತೂ ಆ ತಾಯಿಯ ಮನದ ಕೊರಗಾಗಿ ಉಳಿದ ಗುರುನಾಥರ ದರ್ಶನದ ಆಸೆ ಹೀಗೆ ಪೂರೈಸಿತ್ತು. ಪ್ರಿಯ ಓದುಗ ಮಿತ್ರರೇ, ಗುರುನಾಥರು ಇಹಲೀಲೆಯನ್ನು ತೊರೆದು ಮೇಲೂ ಕಾಶಿಯಲ್ಲಿ ಜಗನ್ನಾಥದಲ್ಲಿ ತಮ್ಮ ಭಕ್ತರಿಗೆ ದರ್ಶನ ಎತ್ತಿದ್ದರು. ಭಾವುಕರಿಗೆ ನಿರಾಸೆಯಾಗದು. ರೂಪ ಭಿನ್ನವಾದರೇನು, ಅವರೊಳಗಿನ ಚೈತನ್ಯ ಮಾತ್ರ ಗುರುನಾಥರದ್ದೇ ಅಲ್ಲವೇ? ಪ್ರಿಯ ಓದುಗ ಬಾಂಧವರೇ, ನಾಳೆಯೂ ನಮ್ಮೊಂದಿಗಿರಿ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.